ಕ್ರಮ ಸಂಖ್ಯೆ 9 Shrinivasa ಕುಣಿತ ಭಜನಾ ಮಂಡಳಿ, KODETHURU, ಕಿನ್ನಿಗೋಳಿ. ತಂಡ ತಯಾರಿದ್ದೀರಾ? ತಯಾರಿದ್ದೀರಾ? ಕ್ರಮ ಸಂಖ್ಯೆ 9, ನಿಮ್ಮ ಸಮಯ ಈಗ ಆರಂಭ.
ಗಣಪತಯೇ ನಮಃ. ಆನೆಯ ಮೊಗದವನೇ ಪಾರ್ವತಿ ತನಯನೇ, ಪಾಲಿಸು ನಮ್ಮೆಲ್ಲರ. ಗಣನಾಥನೇ, ಪಾಲಿಸು ನಮ್ಮೆಲ್ಲರ. ಆನೆಯ ಮೊಗದವನೇ ಪಾರ್ವತಿ ತನಯನೇ, ಪಾಲಿಸು ನಮ್ಮೆಲ್ಲರ. ಗಣನಾಥನೇ, ಪಾಲಿಸು ನಮ್ಮೆಲ್ಲರ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ, ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದಾ, ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ, ದೀಪಜ್ಯೋತಿ ನಮೋಸ್ತುತೆ, ದೀಪಜ್ಯೋತಿ ನಮೋಸ್ತುತೆ. ಕೇಶವ ಮಾಧವ ಗೋವಿಂದ ವಿಠಲೆಂಬ ದಾಸಯ್ಯ ಬಂದ ಕಾಣಿರೆ. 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 ದೋಷರಹಿತ ನರವೇಷವ ಧರಿಸಿದ ದಾಸಯ್ಯ ಬಂದ ಕಾಣಿರೆ. ದಾಸಯ್ಯ ಬಂದ ಕಾಣಿರೆ. ಬಂದ ಕಾಣಿರೆ, ಬಂದ ಕಾಣಿರೆ, ಬಂದ ಕಾಣಿರೆ, ಬಂದ ಕಾಣಿರೆ, ದಾಸಯ್ಯ ಬಂದ ಕಾಣಿರೆ. ಬಂದ ಕಾಣಿರೆ, ಬಂದ ಕಾಣಿರೆ, ಬಂದ ಕಾಣಿರೆ, ಬಂದ ಕಾಣಿರೆ. ಇನ್ನು ಬೇರೆಗಳೆಲ್ಲ ಅರಸಿ ನೋಡಲು ಸಿಗದ ದಾಸಯ್ಯ ಬಂದ ಕಾಣಿರೆ. ಹಿಂದೂ ವೇದಗಳೆಲ್ಲ ಅರಸಿ ನೋಡಲು ಸಿಗದ ದಾಸಯ್ಯ ಬಂದ ಕಾಣಿರೆ. ಪಾಂಡುರಂಗನ ಪುರಂದರ ವಿಠಲನ, ಪಾಂಡುರಂಗನ ಪುರಂದರ ವಿಠಲನ, ದಾಸಯ್ಯ ಬಂದ ಕಾಣಿರೆ, ದಾಸಯ್ಯ ಬಂದ ಕಾಣಿರೆ. ಬಂದ ಕಾಣಿರೆ, ಬಂದ ಕಾಣಿರೆ, ಬಂದ ಕಾಣಿರೆ, ದಾಸಯ್ಯ ಬಂದ ಕಾಣಿರೆ, ಬಂದ ಕಾಣಿರೆ, ಬಂದ ಕಾಣಿರೆ, ಬಂದ ಕಾಣಿರೆ, ದಾಸಯ್ಯ ಬಂದ ಕಾಣಿರೆ. ಕೃಷ್ಣ ನೋಡೆ ಶ್ರೀಹರಿ ತಾನೆಂತ ಚೆಲುವ ನೋಡೆ, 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 ನೋಡೆ ಗೋಪಾಲ ಕೃಷ್ಣ ಎಂತ ಚೆಲುವ ನೋಡೆ, ನೋಡೆ ಗೋಪಾಲ ಕೃಷ್ಣ ಎಂತ ಚೆಲುವ ನೋಡೆ, ನೋಡೆ ನೋಡೆ ಶ್ರೀಹರಿ ತಾನೆಂತ ಚೆಲುವ ನೋಡೆ, ನೋಡೆ ಶ್ರೀಹರಿ ತಾನೆಂತ ಚೆಲುವ ನೋಡೆ, ನೋಡೆ ಗೋಪಾಲ ಕೃಷ್ಣ ಎಂತ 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 ಚೆಲುವ ನೋಡೆ. ಕೈಯರಾಜರ ಮೊರೆಯ ಕೇಳಿ ಚಕ್ರದಿಂದ ಕೈಯರಾಜರ ಮೊರೆಯ ಕೇಳಿ ಚಕ್ರದಿಂದ ವೇದಗಳ ವಿಠಲನಾಗಿ ತಾನು ಮೇಲೆ ನೋಡೆ ನೋಡು ನೋಡೆ ಶ್ರೀಹರಿ ತಾನೆಂತ ಚೆಲುವ ನೋಡೆ, ನೋಡೆ ಗೋಪಾಲ ಕೃಷ್ಣ ಎಂತ ಚೆಲುವ ನೋಡೆ, ನೋಡೆ. ಓಂ ನಮಃ ಶಿವಾಯ, ನಮಃ ಶಿವಾಯ, ಓಂ ನಮಃ ಶಿವಾಯ, ನಮಃ ಶಿವಾಯ, ಹರ ಓಂ ನಮಃ ಶಿವಾಯ, ನಮಃ ಶಿವಾಯ, ಹರ ಓಂ ನಮಃ ಶಿವಾಯ, ನಮಃ ಶಿವಾಯ. ಶಿವ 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 ಎನ್ನಿರು ಮೂಜಗದರೆಲ್ಲರೂ, ಶಿವ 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 ಎನ್ನಿರು. ಶಿವ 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 ಎನ್ನಿರೋ, ಭೂಜಗದರೆಲ್ಲರೂ ಶಿವ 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 ಎನ್ನಿರೋ. ಶಿವ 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 ಎನ್ನಿರೋ. ಶಿವ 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 ಎನ್ನಿರೋ. ಗುರುಲಿಂಗ ಜಂಗಮರ ಅಯ್ಯ ಬೇಕಾದರೆ ಪರಮಾತ್ಮನ ನೀವು ಪ್ರಿಯ ಬೇಕಾದರೆ ಭಸ್ಮವಾದಿ ಕೇಶವನ ಗುಣ ಬೇಕಾದರೆ ಶಂಭೋ ಶಿವ ಶಿವ ಶಂಭೋ. ಶಿವ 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 ಎನ್ನಿರೋ. ಶಿವ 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 ಎನ್ನಿರೋ. ಬಿಡುವೇನೇನಯ್ಯ ಹನುಮ, ಬಿಡುವೇನೇನಯ್ಯ, ಬಿಡುವೇನೇನಯ್ಯ ಹನುಮ, ಬಿಡುವೇನೇನಯ್ಯ, ಬಿಡುವೇನೇನಯ್ಯ ಬಿಡುವೇನೇನಯ್ಯ ಹನುಮ, ಬಿಡುವೇನೇನಯ್ಯ. ಬಿಡುವೇನೇನೋ ಹನುಮ ನಿನ್ನ ಅಡಿಗರಿಗೆ ಶಿರವಾಗಿ. ಬಿಡುವೆನೇನೋ ಹನುಮ ನಿನ್ನ ಅಡಿಗರಿಗೆ ಶಿರವಾಗಿ. ಜ್ಞಾನ ಭಕುತಿ ವೈರಾಗ್ಯವನ್ನು ಕೊಡುವ ನಾನು ಬಿಡುವೇನೇನಯ್ಯ ಹನುಮ, ಬಿಡುವೇನೇನಯ್ಯ ಹನುಮ, ಬಿಡುವೇನೇನಯ್ಯ ಹನುಮ, ಬಿಡುವೇನೇನಯ್ಯ. ಬಿಡುವೇನೇನಯ್ಯ ಹನುಮ, ಬಿಡುವೇನೇನಯ್ಯ.
ಹನುಮ ಬಿಡುವೆನೇನಯ್ಯ. ಹಲ್ಲು ಮುಡಿಯ ಕಚ್ಚಿದರೇನೋ ಅಂಜುವೆನೇನೋ ನಿನಗೆ ನಾನು. ಹಲ್ಲು ಮುಡಿಯ ಕಚ್ಚಿದರೇನೋ ಅಂಜುವೆನೇನೋ ನಿನಗೆ ನಾನು. ಹುಲ್ಲನಾವನಲ್ಲಿ ಬಕುತಿ ಬಿಡುವೆನೇನಯ್ಯ ಹನುಮ, ಬಿಡುವೆನೇನಯ್ಯ ಹನುಮ, ಬಿಡುವೆನೇನಯ್ಯ ಹನುಮ, ಬಿಡುವೆನೇನಯ್ಯ, ಬಿಡುವೆನೇನಯ್ಯ ಹನುಮ, ಬಿಡುವೆನೇನಯ್ಯ, ಬಿಡುವೆನೇನಯ್ಯ ಹನುಮ, ಬಿಡುವೆನೇನಯ್ಯ. ಡೊಂಕು ಮೋರೆ ಬಾಲವ ತಿದ್ದಿ ಹುಂಕರಿಸಿದರೆ ಅಂಜುವನಲ್ಲ. ಡೊಂಕು ಮೋರೆ ಬಾಲವ ತಿದ್ದಿ ಹುಂಕರಿಸಿದರೆ ಅಂಜುವನಲ್ಲ. ಕಿಂಕರ ನಿನಗೆ ಕಿಂಕರ ನಾನು, ಕಿಂಕರ ನಿನಗೆ ಕಿಂಕರ ನಾನು. ಬಿಡುವೆನೇನಯ್ಯ ಹನುಮ, ಬಿಡುವೆನೇನಯ್ಯ ಹನುಮ, ಬಿಡುವೆನೇನಯ್ಯ ಹನುಮ, ಬಿಡುವೆನೇನಯ್ಯ. ಎಲ್ಲಿರುವೆ ತಂದೆ ಬಾರೋ ಗುರುಮಾರುತಿ, ಎಲ್ಲಿರುವೆ ತಂದೆ ಬಾರೋ, ಎಲ್ಲಿರುವೆ ತಂದೆ ಬಾರೋ ಗುರುಮಾರುತಿ, ಎಲ್ಲಿರುವೆ ತಂದೆ ಬಾರೋ, ಎಲ್ಲಿರುವೆ ತಂದೆ ಬಾರೋ ಗುರುಮಾರುತಿ, ಎಲ್ಲಿರುವೆ ತಂದೆ ಬಾರೋ, ಎಲ್ಲಿರುವೆ ತಂದೆ ಬಾರೋ ಗುರುಮಾರುತಿ, ಎಲ್ಲಿರುವೆ ತಂದೆ ಬಾರೋ. ಎಲ್ಲಿ ಎಲ್ಲಿ ನೋಡಿದರೂ ಒಳ್ಳೆ ನಿನ್ನ ಕೀರುತಿ, ಎಲ್ಲಿ ಎಲ್ಲಿ ನೋಡಿದರೂ ಒಳ್ಳೆ ನಿನ್ನ ಕೀರುತಿ, ಅಲ್ಲಲ್ಲೇ ನೀನಿರುತಿ ಗುರುಮಾರುತಿ, ಅಲ್ಲಲ್ಲೇ ನೀನಿರುತಿ. ಎಲ್ಲಿರುವೆ ತಂದೆ ಬಾರೋ ಗುರುಮಾರುತಿ, ಎಲ್ಲಿರುವೆ ತಂದೆ ಬಾರೋ, ಎಲ್ಲಿರುವೆ ತಂದೆ ಬಾರೋ ಗುರುಮಾರುತಿ, ಎಲ್ಲಿರುವೆ ತಂದೆ ಬಾರೋ, ಎಲ್ಲಿರುವೆ ತಂದೆ ಬಾರೋ. ಅಂದುರಗು ಚಂದನಕ್ಕೆ ವಂದಿಸುತ್ತಾ ಇಂದಿರೆಯ, ಅಂದುರಗು ಚಂದನಕ್ಕೆ ವಂದಿಸುತ್ತಾ ಇಂದಿರೆಯ. ಕಣ್ಣು ಬಣ್ಣಾಡಿದೆಲ್ಲೋ ಗುರುಮಾರುತಿ, ಕಣ್ಣು ಬಣ್ಣಾಡಿದೆಲ್ಲೋ. ಎಲ್ಲಿರುವೆ ತಂದೆ ಬಾರೋ ಗುರುಮಾರುತಿ, ಎಲ್ಲಿರುವೆ ತಂದೆ ಬಾರೋ, ಎಲ್ಲಿರುವೆ ತಂದೆ ಬಾರೋ ಗುರುಮಾರುತಿ,
ತುಂಬ ಹೃದಯದ ವಂದನೆಗಳು. ಕ್ರಮ ಸಂಖ್ಯೆ 9 ಶ್ರೀ Shrinivasa ಕುಣಿತ ಭಜನಾ ಮಂಡಳಿ ಕೊಡೆತ್ತೂರು ಕಿನ್ನಿಗೋಳಿ. ಈ ತಂಡ ವೇದಿಕೆಯಲ್ಲಿರಬೇಕು. ಈ ತಂಡಕ್ಕೆ ನೆನಪಿನ ಕಾಣಿಕೆಯನ್ನು ನೀಡಬೇಕಾಗಿ ಶ್ರೀ ಸುರೇಶ್ ಶೆಟ್ಟಿ, ಯಕ್ಷಧ್ರುವ ಪಟ್ಲ ಘಟಕ ಬೆಳ್ತಂಗಡಿ ಇದರ ಅಧ್ಯಕ್ಷರು, ಅದೇ ರೀತಿ ಕೆ ಮಂಜುನಾಥ್ ರೈ, ಮಾಜಿ ಅಧ್ಯಕ್ಷರು, ಬೆಳ್ತಂಗಡಿ ಭಜನಾ ಪರಿಷತ್, ಇವರಿಬ್ಬರನ್ನ ವೇದಿಕೆ ನಾನು ಬಹಳ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಈ ತಂಡಕ್ಕೆ ನೆನಪಿನ ಕಾಣಿಕೆಯನ್ನು ಕೊಟ್ಟು ಅಭಿನಂದನೆಯನ್ನ ಸಲ್ಲಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಯುವ ಮನಸ್ಸುಗಳ ಭಜನೆಯನ್ನ ನಾವೆಲ್ಲರೂ ಆಲಿಸಿದ್ದೇವೆ, ನೃತ್ಯವನ್ನ ನಾವೆಲ್ಲರೂ ಕಣ್ತುಂಬಿಕೊಂಡಿದ್ದೇವೆ. ಹಾಗಾಗಿ ಕೈ ಚಪ್ಪಾಳೆಯ ಮುಖೇನವಾಗಿ ಈ ತಂಡಕ್ಕೊಂದು ಅಭಿನಂದನೆಯ ಪ್ರೋತ್ಸಾಹದ ಆಶೀರ್ವಾದವನ್ನು ನಾವೆಲ್ಲರೂ ನೀಡಬೇಕು. ಈ ತಂಡಕ್ಕೆ ಶಲ್ಯವನ್ನ ಹೊದಿಸಿ ನೆನಪಿನ ಕಾಣಿಕೆಯನ್ನ ಕೊಟ್ಟು ಅಭಿನಂದಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ನಿತ್ಯ ನಿರಂತರ ದೇವರ ಸೇವೆಯನ್ನ ಮಾಡುವಂತಾಗಲಿ. ತೀರ್ಪುಗಾರರ ಗಮನಕ್ಕೆ ತಂಡ ತೆಗೆದುಕೊಂಡಿರುವಂತಹ ಸಮಯ 14 ನಿಮಿಷ 29 ಸೆಕೆಂಡ್. 14 ನಿಮಿಷ 29 ಸೆಕೆಂಡ್. ಭಜಕರು ವೇದಿಕೆಯಲ್ಲಿರಬೇಕು. ನಿಮ್ಮ ಪ್ರದರ್ಶನಕ್ಕೆ ತೀರ್ಪುಗಾರಿಕೆಯ ಅನಿಸಿಕೆಯನ್ನ ನೀಡಲಿಕ್ಕಿದ್ದಾರೆ ಶ್ರೀ ನರೇಶ್ ಸಸಿಹಿತ್ಲು ಇವರು. ತಂಡದ ಪರಿಚಯ.
ಹರಿ ಓಂ. ನಮ್ಮ ತಂಡ Shrinivasa ಕುಣಿತ ಭಜನಾ ಮಂಡಳಿ ರಿಜಿಸ್ಟರ್ KODETHURU ಕಟೀಲು. ನಮ್ಮ ತಂಡ ಪ್ರಾರಂಭವಾಗಿ 3 ವರ್ಷವಾಯಿತು. ಇಲ್ಲೇ ತನಕ 250ಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನು ನೀಡಿದ್ದೇವೆ. ಈ ಒಂದು ಸ್ಥಳದಲ್ಲಿ ನಮಗೆ ಬಂದು ನಮ್ಮ ಪ್ರದರ್ಶನವನ್ನು ನೀಡಲು ಅವಕಾಶ ಕಂಡುಕೊಟ್ಟ ಯಕ್ಷ ಧ್ರುವ ಪಟ್ಲ ಫೌಂಡೇಶನ್ ಇವರಿಗೆ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇವೆ. ಧನ್ಯವಾದಗಳು.
ಸ್ವಲ್ಪ ಮುಂದೆ ತಿಲ್ಲಪ್ಪ, ದೀಪ ಹಿಂದಿನಿಂದ ದೀಪ ಇದೆ ನೋಡಿ. ಓಕೆ. ಪ್ರಪ್ರಥಮವಾಗಿ ಅದ್ಭುತವಾಗಿರುವಂತಹ ತಂಡ, ಹೊಂದಾಣಿಕೆ ನಿಮ್ಮ ಸ್ಪೆಷಲ್ ಏನಂತ ಹೇಳಿದ್ರೆ ತಂಡದ ಹೊಂದಾಣಿಕೆ ಅದ್ಭುತವಾಗಿದೆ. ಅದರಲ್ಲೂ ಕೂಡ 9 ಜನ ಬಾಲಕಿಯರ ಜೊತೆ 3 ಬಾಲಕರು. ಯಾವುದೇ ಒಂದು ತಂಡದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಾಲಕಿಯರಿದ್ದಾಗ ಬಾಲಕರು ಹೊಂದಿಕೊಳ್ಳೋದು ಸ್ವಲ್ಪ ಕಷ್ಟ, ಅವ್ರದ್ದು ಸೊಂಟೆಲ್ಲ ಅಷ್ಟು ಹಲಗಾಡೋದಿಲ್ಲ. ಆದರೆ ಇಷ್ಟರವರೆಗೆ 9 ತಂಡಗಳು ಪ್ರದರ್ಶನ ನೀಡಿತು. 107 ಮಂದಿ ಭಜಕರು ಇಲ್ಲಿವರೆಗೆ ಭಜನೆಯನ್ನು ಮಾಡಿ ಹೋದರು. ಅದರಲ್ಲಿ ಅತ್ಯಂತ ಹೆಚ್ಚು ಸಂಖ್ಯೆಯಲ್ಲಿದ್ದದ್ದು ಬಾಲಕಿಯರು. 78 ಮಂದಿ ಬಾಲಕಿಯರು ಕುಣಿದಿದ್ದಾರೆ, 29 ಮಂದಿ ಬಾಲಕರು ಕುಣಿದಿದ್ದಾರೆ. 29 ಮಂದಿ ಬಾಲಕರಲ್ಲಿ ಕೂಡ ಅದ್ಭುತವಾಗಿ ಕುಣಿದಂಥದ್ದು ನೀವೇ. ಈ ಸ್ಪೆಷಲಿ ತಂಡದ 3 ಬಾಲಕರು ಕೂಡ ಚೆನ್ನಾಗಿ ಕುಣಿದಿದ್ದೀರಿ. ಸ್ಪರ್ಧೆ ನಾವು ಭಜನೆ ಅನ್ನುವಂಥದ್ದನ್ನು ಮಂದಿರದಲ್ಲಿ ಮಾಡಿದರೆ ಅಥವಾ ದೇವರ ಸಾನ್ನಿಧ್ಯದಲ್ಲಿ ಮಾತ್ರ ಮಾಡಿದರೆ ಭಜನೆ ಅಂತಲ್ಲಮ್ಮ. ನೀವು ಇಲ್ಲಿ ದೇವರನ್ನೇ ಸ್ತುತಿಸ್ಕೊಂಡು ಕುಣಿತಾ ಇರ್ತೀರಿ. ನಿಮ್ಮ ಪ್ರಾರ್ಥನೆ ಹೇಳಿತೆ ದೀಪಂ ದೀಪಂ ಜ್ಯೋತಿ ಅನ್ನುವಂಥ ದೇವರ ಸ್ತುತಿಯೊಂದಿಗೆ ಪ್ರಾರಂಭ ಮಾಡ ಅಂತ ಎಲ್ಲಿ ದೀಪ ಇದೆಯೋ ಅಲ್ಲಿ ನೀವು ಕುಣಿದ್ರೆ ಅದು ದೇವರ ಸೇವೆಯೇ. ಹಾಗಾಗಿ ಇದು ಸಾಂಸ್ಕೃತಿಕ ವೇದಿಕೆ ಅಲ್ಲ, ಬೇರೆ ಕುಣಿತಗಳ ಹಾಗೆ ಅಲ್ಲ ಭಜನೆ ಅನ್ನುವಂಥದ್ದು. ನೀವಿಲ್ಲಿ ಕುಣಿದಾಗ ಅದು ದೇವರನ್ನ ಒಲಿಸಿಕೊಂಡು ಕುಣಿಯುವ ಹಾಗೆ. ಯಾಕೆ ಈ ಮಾತನ್ನು ಹೇಳಿದೆ ಅಂತ ಹೇಳಿದ್ರೆ, ನಿಮ್ಮ ತಂಡ ಅದ್ಭುತವಾಗಿದೆ, ಹೊಂದಾಣಿಕೆ ಬಗ್ಗೆ ಎರಡು ಮಾತುಗಳೇ ಇಲ್ಲ. ಆದರೆ ಕೆಲವೊಂದು ಕಡೆ ಅಷ್ಟು ಜೋಶ್ ಅನ್ನುವಂಥದ್ದು ಬೇಕಾ ಅನ್ನುವಂಥದ್ದು ಪ್ರಶ್ನೆ. ನಿಮಗೆ ನೀವು ವಿಮರ್ಶೆ ಮಾಡಿಕೊಳ್ಳಿ ಮಕ್ಕಳೇ, ನಿಮಗೆ ನೀವು ಕೇಳಿಕೊಳ್ಳಿ, ಅಷ್ಟು ಜೋಶ್ ಬೇಕಾ? ಯಾಕೆ ಅಂತ ಕೇಳಿದ್ರೆ, ಒಂದು ಕಡೆ ನಿಮ್ಮ ತಾಳ, ಒಂದು ಕಡೆ ನಿಮ್ಮ ಭಜನೆ, ಇನ್ನೊಂದು ಕಡೆ ಈ ವೇದಿಕೆಯ ಸೌಂಡ್. ನೀವು ಎಷ್ಟು ಜೋರು ಕುಣಿತೀರೋ ಅದು ಅಷ್ಟು ಜೋರು ವೇದಿಕೆ ಸೌಂಡ್ ಮಾಡುತ್ತೆ. ಅದು ನಿಮ್ಮ ಹೊಂದಾಣಿಕೆಗಳಿಗೆ ಪೆಟ್ಟು ಕೊಡುತ್ತೆ. ನಾನು ಎಷ್ಟು ಜೋಶ್ ಕುಣಿದೆ ಅಂತ ಮುಖ್ಯ ಅಲ್ಲ, ನಾನು ಎಷ್ಟು ಭಾವನಾತ್ಮಕವಾಗಿ ಭಕ್ತಿಯಿಂದ ಕುಣಿದಿದ್ದೇನೆ. ನಮಗೆ ಒಳ್ಳೇದಾಗಬೇಕು ಅಂತಲ್ಲ, ಅದು ದೇವರಿಗೆ ಅದರಲ್ಲಿ ಭಕ್ತಿಯ ಪ್ರಾಧಾನ್ಯತೆ ಇದ್ದಾಗ ಚೆನ್ನಾಗಿಂತ. ನಿಮ್ಮ ಭಜನೆಗಳ ಬಗ್ಗೆ ಆಗಲಿ, ನಿಮ್ಮ ಸ್ವರ ಏರಿಕೆಯ ಬಗ್ಗೆ ಆಗಲಿ, ಲೀಡ್ ಮಾಡಿರುವಂಥ ಭಜನೆಗಳಾಗಿರ್ಬಗ್ಗೆ, ಯಾವುದ್ರ ಬಗ್ಗೆ ಕೂಡ ನನ್ನ ತಕರಾರೇ ಇಲ್ಲ. ಅಷ್ಟು ಚೆನ್ನಾಗಿ ಮಾಡಿದ್ದೀರಿ. ಅದ್ಭುತವಾದಂಥ ತಂಡ, ಚೆನ್ನಾಗಿ ಹೊಂದಾಣಿಕೆ ಇದೆ, ಒಬ್ರಿಗೊಂದೊಬ್ರು ಬಿಗು ಇದ್ದೀರಿ. ಆದರೆ ಕೆಲವೊಂದು ಕಡೆಗಳಲ್ಲಿ ಅಷ್ಟು ಜೋಶ್ ಬೇಕಾ? ಜಸ್ಟ್ ವಿಮರ್ಶೆ ಮಾಡ್ಕೊಳ್ಳಿ. ಅದನ್ನು ಬಿಟ್ಟೊಂದು ಸಾವಧಾನಗಳಿಂದ ಆ ಕುಣಿದ್ರೆ ಆ ಹೊಂದಾಣಿಕೆ ಅದು ಇದೆಲ್ಲ ಅದ್ಭುತವಾಗಿ ಇನ್ನೂ ಚೆನ್ನಾಗಿ ಬರುತ್ತೆ, ಇನ್ನೂ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ. ಕುಣಿತಗಳ ಬಗ್ಗೆ ಟೀಕೆ ಅಲ್ಲ, ಬಟ್ ಸ್ವಲ್ಪ ಆ ಗತಿಯನ್ನು ನಿಧಾನಕ್ಕೆ ಮಾಡಿಸಿಕೊಳ್ಳಿ ಅಂತ ಅಷ್ಟೇ ಹೇಳ್ತೀನಿ. ಚೆನ್ನಾಗಿದೆ ತಂಡ ಆಗಲಿ, ಭಜನೆ ಆಗಲಿ, ಎಲ್ಲವೂ ಕೂಡ ಭವಿಷ್ಯ ಇದೆ. ಇನ್ನಷ್ಟು ಸೇವೆಯನ್ನು ಮಾಡಿ, ಇನ್ನಷ್ಟು ಸ್ಪರ್ಧಾ ವೇದಿಕೆಗಳಿಗೆ ಬನ್ನಿ. ಬಂದಾಗ ನೀವು ಸ್ವಲ್ಪ ಹರಿತ ಆಗ್ತಾ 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 ಹೋಗ್ತೀರಿ. ಯಾವಾಗಲೂ ಕಬ್ಬಿಣವನ್ನು ಕಬ್ಬಿಣದಿಂದ ಬಡಿದ್ರೆ ಏನಾಗತ್ತೆ ಹೇಳಿ? ಹೊಡಿತದೆ. ಯಾವಾಗ ಚಿನ್ನವನ್ನು ಕಬ್ಬಿಣದಿಂದ ಬಡಿತಾರೆ? ಯಾಕೆ ಹೇಳಿ? ಎಷ್ಟು ಚಿನ್ನಕ್ಕೆ ಕಬ್ಬಿಣದಿಂದ ಬಡಿತಾ ಹೋಗ್ತಾರೋ ಅದಷ್ಟು ಬೆಳ್ಳಗಾಗ್ತದೆ. ಅಂದರೆ ನೀವು ಬಂದಾಗ ನಿಮ್ಮ ಬಗ್ಗೆ ಹೇಳಿ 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 ನೀವೊಂದು ಪರಿಪೂರ್ಣ ಚಿನ್ನದ ಆಭರಣವಾಗಿ ಶೋಭಿಸ್ತೀರಾ. ನಿಮ್ಮ ಮೌಲ್ಯ ಚಿನ್ನದಾಗಿ ಬೆಳೀತಾ ಹೋಗ್ತದೆ. ಟೀಕೆ ಬಂತು ಅಂತ ಹೇಳಿಕೊಂಡು ದೂರದಲ್ಲಿ ಕುಣಿಬೇಡಿ. ಖಂಡಿತವಾಗಿಯೂ ಭವಿಷ್ಯ ಇದೆ. ಒಳ್ಳೆಯದಾಗಲಿ ಮಕ್ಕಳು.
ತುಂಬ ಹೃದಯದ ವಂದನೆಗಳು. ತಂಡಕ್ಕೆ ಮತ್ತೆ ಮಗದೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ವೇದಿಕೆಯನ್ನು ಬಿಟ್ಟುಕೊಡಬೇಕು.
ಐದನೇ ಬಹುಮಾನ ಶ್ರೀ Shrinivasa ಕುಣಿತ ಭಜನಾ ಮಂಡಳಿ, ಕೊಡೆತ್ತೂರು.